ನಮಸ್ತೆ Swadesh Media ವೀಕ್ಷಕ ಬಂಧುಗಳಿಗೆ. ತುಂಬ ಅಂದರೆ ತುಂಬ ಹೆಣ್ಣು ಮಕ್ಕಳಲ್ಲಿ, ಹೆಣ್ಣು ಮಕ್ಕಳು ಅಲ್ಲದೆ ಗಂಡು ಮಕ್ಕಳು ಪ್ರತಿಯೊಬ್ಬರಿಗೂ ಜನಸಾಮಾನ್ಯರಲ್ಲಿ 100ಕ್ಕೆ 60ಕ್ಕಿಂತ ಹೆಚ್ಚು ಜನಕ್ಕೆ ಸೊಂಟ ನೋವು. ಸ್ವಲ್ಪ ಕೆಲಸ ಮಾಡಿದರೆ ಸೊಂಟ ನೋವು, ಕಾರಣ ಗೊತ್ತಿಲ್ಲ. ಆ ಸೊಂಟ ನೋವು ಬಂದು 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 ಆ ನೋವು ಕಾಲಿಗಿಳೀತಿದೆ, ಕಾಲುಗಳಲ್ಲಿ ನೋವು ಸ್ಟಾರ್ಟ್ ಆಗ್ತಾಯಿದೆ, ಈ ಲೊಂಡಿನಲ್ಲಿ ಆಗ್ತಿದೆ, ಒಂದೇ ಕಡೆ ಲೊಂಡಿನಲ್ಲಿ ಬರ್ತಿದೆ ಅಥವಾ ಈ ಕಡೆ ಬರ್ತಾಯಿದೆ, ಮತ್ತು ಕಾಲ್ಗಿಳೀತಿದೆ, ಜೋಮ್ ಬರ್ತಿದೆ, ಬಿಗಿತ ಬರ್ತಿದೆ, ಚಳುಕು ಬರ್ತಾಯಿದೆ. ಸೊಂಟದಲ್ಲೇ ಇದ್ದಿದ್ದು ಸೊಂಟದಿಂದ ಕಾಲುಗಳು ಕೆಳಭಾಗದಲ್ಲಿ ಬರ್ತಾಯಿದೆ. ನೋವು ಅಂತ ಸ್ಟಾರ್ಟ್ ಆದಾಗ ಎಲ್ಲಿ ಹೋಗೋದು? ಹಾಸ್ಪಿಟ್ಲ್ ಹೋಗೋದು. ಇದು ರೂಢಿಯಾಗಿದೆ. ರೂಢಿಯಾದಂಥ ಚಿಕಿತ್ಸೆಗಳು ಎಷ್ಟು ದಿನ ತಗೋಬೇಕು, ಅದರಿಂದ ಎಷ್ಟು ಉಪಯೋಗ ಆಗಿದೆ ನಿಮಗೆ ಅನ್ನೋದನ್ನ ನೀವು ಮನದಟ್ಟು ಮಾಡ್ಕೊಳ್ಳಿ. ಸೊಂಟ ನೋವು, ಕಾಲು ನೋವು ಸೊಂಟದಿಂದ ಸ್ಟಾರ್ಟ್ ಆಗಿದ್ದು ಹಿಂದೆಗಡೆ ಕಾಲಲ್ಲಿ ತೊಡೆ ಹಿಂಭಾಗದಲ್ಲಿ ನೋವು ಹರಿತಿದೆ, ಜೋಮ್ ಬರ್ತಿದೆ, ಚಳುಕು ಬರ್ತಿದೆ, ಕಾಲು ಎತ್ತಿಡೋಕ್ಕೂ ಕಷ್ಟ ಆಗ್ತಿದೆ, ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಹೆಣ್ಣು ಮಕ್ಕಳಾದರೆ ನೀರು ಬಿಂದಿಗೆ ತರೋಕ್ಕೂ ಆಗಲ್ಲ, ಕುಂತು ಬಟ್ಟೆ ಒಗೆಯೋಕ್ಕಾಗಲ್ಲ, ಕುಂತು ಸ್ವಲ್ಪ ಹೊತ್ತು ಊಟ ಮಾಡೋಕ್ಕೂ ನಮ್ಗೆ ಆಗ್ತಾಯಿಲ್ಲ. ಅಷ್ಟು ಘೋರವಾದ ನೋವನ್ನು, ಹಿಂಸೆಯನ್ನು ಅನುಭವಿಸ್ತಾ ಇರ್ತಕ್ಕಂಥ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲರೂ ಇದ್ದಾರೆ. 100ಕ್ಕೆ 60%. ಹಾಸ್ಪಿಟ್ಲ್ನಲ್ಲಿ ಮಾತ್ರೆಗಳು ತಿಂದು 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 ಸಾಕಾಗಿದೆ. ನಮ್ಮಲ್ಲಿ ಬರೋರು ಹೇಳ್ತಕ್ಕಂಥ ಮಾತು. ಚೆಕಪ್ ಮಾಡಿಸಿದ್ವಿ, MRI ಮಾಡಿಸಿದ್ವಿ, ಸ್ಕ್ಯಾನಿಂಗ್ ಮಾಡಿಸಿದ್ವಿ, ಎಲ್ಲ ಮಾಡಿಸಿದ್ವಿ, ಎಕ್ಸ್ರೇ ಮಾಡಿಸಿದ್ವಿ. ರಿಪೋರ್ಟ್ ಏನು ಹೇಳ್ತಿದೆ ಅಂದರೆ sayatika ಅಂತೆ, ನರದಲ್ಲಿ ನರ ಸೇರ್ಕೊಂಡಿದೆಯಂತೆ, ನರ ಈಚೆ ತೆಗಿಬೇಕು, ಆಪ್ರೇಷನ್ ಮಾಡಬೇಕು, ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತ ಡಾಕ್ಟ್ರ್ ಹೇಳ್ತಿದ್ದಾರೆ ಅಂತ. ಒಬ್ಬೊಬ್ರಿಗೊಂದೊಂದು. ಈಗ ಗ್ಯಾರಂಟಿ ಕೊಡದೇ ಇರ್ತಕ್ಕಂಥವ್ರಿಗೆ ಗ್ಯಾರಂಟಿ ಕೊಡಲ್ಲ ಅಂತ ಹೇಳ್ತಾರೆ, ಎಲ್ಲರಿಗೂ ಅಲ್ಲ. ಈಗ ನರದಲ್ಲಿ ನರ ಸೇರಿಕೊಂಡಿದ್ದೆ, ಆಪ್ರೇಷನ್ ಮಾಡಬೇಕು, ಅದು ಕಡ್ಡಾಯ, ಕಂಪಲ್ಸರಿ. ಈಗ ಮಾಡಿಸ್ಕೊಳ್ಳೋಕ್ಕಾಗದೇ ಇರೋರು ಪೇಯ್ನ್ ಕಿಲ್ಲರ್ ತಗೊಂಡು ಹೋಗಿ ಪೇಯ್ನ್ ಕಿಲ್ಲರ್ ತಿಂದ್ಕೊಳ್ಳಿ. ಅಥವಾ ಸಯಾಟಿಕಾಗೆ ಏನೋ ಚಿಕಿತ್ಸೆ ಬಂದಿದೆ, ಅದನ್ನು sayatika ಚಿಕಿತ್ಸೆ ಅಂತ ಮಾಡ್ತಾಯಿದ್ದಾರೆ. ಸಯಾಟಿಕಾಗೆ ನೀವು ಚಿಕಿತ್ಸೆ ತೊಗೊಂಡು ಎಷ್ಟು ದಿವಸದಿಂದ ತೊಗೊತಾ ಇದ್ದೀರಾ? ಅದೇನು ಶುಗರಾ ಜೀವಮಾನ ತಿನ್ನೋದಕ್ಕೆ, ಅಥವಾ BPನ ಜೀವಮಾನ ತಿನ್ನೋದಕ್ಕೆ? BPಗೂ ಅಷ್ಟೇ ಶುಗರ್ಗೂ ಅಷ್ಟೇ ಜೀವಮಾನ ತಿನ್ನೋಂಥ ಔಷಧಿಗಳು ಆಯುರ್ವೇದದಲ್ಲಿ ಎಲ್ಲೂ ಹೇಳಿಲ್ಲ. ಇದು ಆಯುರ್ವೇದದಲ್ಲಿ ಒಂದು ನಿಗದಿ ಅಂತಿದೆ, ಯಾವುದೇ ರೋಗಕ್ಕೆ 3 ತಿಂಗಳು ಅಷ್ಟೇ ಔಷಧಿಗಳು. ಶುಗರ್ ಆಗಿರ್ಬೋದು, BP ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, 3 ತಿಂಗಳ ಮೇಲೆ ಯಾವುದೇ ಔಷಧಿ ಬಳಸುವಂಗಿಲ್ಲ, ಹಂಗಿದೆ. ಆದರೆ sayatika ಅನ್ನೋ ಹೆಸರಲ್ಲಿ ಬರ್ತಾ ಇರ್ತಕ್ಕಂಥ ಸೊಂಟ ನೋವು, ಸೊಂಟದಿಂದ ಕಾಲುಗಳಿಗೆ ಇಳಿಯಂಥದ್ದು ನೋವು, ನರಗಳು ಸಿಗಾಕೊಂಡಿದ್ದಾವೆ ಮೂಳೆಗಳ ಸಂದಲ್ಲಿ ಅಂತಂದು ಹೇಳೋದಾಗಿರ್ಬೋದು, ಇನ್ನೊಂದು ಮತ್ತೊಂದು ರಿಪೋರ್ಟ್ಗಳಾಗಿರ್ಬೋದು, ಸಯಾಟಿಕಾಗೆ ಚಿಕಿತ್ಸೆ ಇದೆ. ಆದರೆ ಚಿಕಿತ್ಸೆ ಫಲಕಾರಿ ಆಗ್ತಾಯಿಲ್ಲ, ಆ ನೋವು ಹೋಗ್ತಾ ಇಲ್ಲ. ಯಾಕೆ? ನಿಮಗೆ ನೀವು ಪ್ರಶ್ನೆ ಹಾಕ್ಕೊಳ್ಳಿ. sayatika ಅಂತ ರೋಗವನ್ನು ಕಂಡುಹಿಡಿದು ಹೇಳೋಕ್ಕಾಗತ್ತೆ, ಮಾತ್ರೆಗಳು ಕೊಡೋಕ್ಕಾಗತ್ತೆ, ನೀವು ಮಾತ್ರೆಗಳನ್ನು ತಿನ್ನೋಕ್ಕೂ ಆಗತ್ತೆ. ಸಯಾಟಿಕಾಗೆ ಆದಂಥ ಚಿಕಿತ್ಸೆಗಳು ತಯಾರಾಗಿದ್ದಾವೆ, ಕೊಟ್ಟರು, ನೀವು ತಿಂದ್ರಿ, ಯಾಕೆ ವಾಸಿ ಆಗಲಿಲ್ಲ? ಯಾರಿಗೆ ಹೇಳೋದು? ಯಾರನ್ನ ಕೇಳೋದು? ಡಾಕ್ಟ್ರನ್ನ ಕೇಳಿದ್ರೆ ಮತ್ತಿನ್ನ ಸ್ವಲ್ಪ ದಿವಸ ತಿನ್ನಿ ಬರೀತಾರೆ, ವಾಸಿ ಆಗಲಿಲ್ಲ. ಮತ್ತಿನ್ನ ಸ್ವಲ್ಪ ದಿವಸ ತಿನ್ನಿ ಬರೀತಾರೆ, ಅನ್ನೋ ತಿಂತೀರಾ, ಮತ್ತೆ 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 ಮತ್ತೆ. ಈಗ ಕೆಲವ್ರಿಗೆ sayatika ಇದ್ದು ವಾಸಿ ಆಗೋಗ್ತಿದೆ, ಕೆಲವ್ರಿಗೆ ವಾಸಿ ಆಗ್ತಾಯಿಲ್ಲ. ಅಂದರೆ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ಮುಖ್ಯವಾದ ಅಂಶ, sayatika ಬಂದಿರತಕ್ಕಂಥ ವ್ಯಕ್ತಿಗಳಿಗೆ sayatika ವಾಸಿ ಆಗ್ತಾ ಇದೆ, ಸೊಂಟ ನೋವು ಹೋಗ್ತಾ ಇದೆ, ಸೊಂಟದಿಂದ ಕಾಲುಗಳಿಗೆ ಎಳೀತಾ ಇರ್ತಕ್ಕಂಥ ನೋವನ್ನು ಹೋಗ್ತಾ ಇದೆ ಕೆಲವ್ರಿಗೆ. ಅದು sayatika ಆಗಿದ್ದರೆ ಮಾತ್ರ. ಸಯಾಟಿಕನೇ ಹೋಲುವಂಥದ್ದು ಬೇರೆ ಸಮಸ್ಯೆ ಇದೆ, ಅದು ಸಯಾಟಿಕಾಗೆ ಕೊಡೋಂಥ ಟ್ರೀಟ್ಮೆಂಟು ಅದಕ್ಕೆ ಕೊಟ್ಟರೆ ವಾಸಿ ಆಗ್ತಾ ಇಲ್ಲ. ಆದರೆ ನಿಮಗೆ sayatika ಅಂತ ಗೊತ್ತಾಗಿದೆ ಅಷ್ಟೇ, sayatika ಅಲ್ಲ. sayatika ಅಂದರೆ sayatika ಟ್ರೀಟ್ಮೆಂಟ್ ತೊಗೊತಾ ಇದ್ದೀರಾ, ಡಾಕ್ಟ್ರಿಗೇನು ಗೊತ್ತಾಗಲ್ವೇನು ಸಯಾಟಿಕಾಗೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಅಂತ? ಅದಕ್ಕೆ ಆದ ಟ್ರೀಟ್ಮೆಂಟು ಕೊಡ್ತಾ ಇದ್ದಾರೆ, ನೀವು ತಿಂತಾ ಇದ್ದೀರಾ, ವಾಸಿ ಆಗಲಿಲ್ಲ. ಆವಾಗ ನೀವು ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ, ಇದು sayatika ಅಲ್ಲ, sayatika ಥರನೇ ಬೇರೆ ಸಮಸ್ಯೆ. ಅದೇನು ಸಮಸ್ಯೆ ಅಂದರೆ ತಲತಲಾಂತರದಿಂದ ಬರ್ತಾಯಿದೆ. ಮಾಟದೋಷ, ದಾಟದೋಷ, ದೃಷ್ಟಿದೋಷ, ಶತ್ರುದೋಷ, ದೋಷ. ಈ ದೋಷಗಳನ್ನು ಹೋಲಿಕೆ ಆಗುತ್ತೆ, ಈ ದೋಷಗಳನ್ನು ಹೋಲಿಕೆ ಆಗುತ್ತೆ. ಮೂರು ದಾರಿ ದೋಷ ಆಗ್ಬೋದು, ಜನದೋಷ ಆಗ್ಬೋದು, ದೃಷ್ಟಿದೋಷ ಆಗ್ಬೋದು, ದಾಟದೋಷ ಆಗ್ಬೋದು, ಮತ್ತು ಕೆಡಕು ದೋಷ ಆಗ್ಬೋದು. ಎಷ್ಟೋ ಲೆಕ್ಕವಿಲ್ಲದಷ್ಟು ದೋಷಗಳು ತುಂಬಿಕೊಂಡಿದ್ದಾಗ ಅದು ಯಾವುದಾದ್ರೂ ನಿಮಗೆ ದೋಷ ಆದರೆ ಈ ದೋಷದ ಮೂಲದಿಂದ ಬರ್ತಕ್ಕಂಥದ್ದೇ sayatika ಹೆಸರಲ್ಲಿರ್ತಕ್ಕಂಥದ್ದೇ, ಆ ರೂಪವನ್ನು ಹೋಲ್ತಕ್ಕಂಥದ್ದೇ ನಿಮಗೆ ಸೊಂಟ ನೋವು. ಸೊಂಟ ನೋವು ಕಾಲು ಹಿಂಬದಿನಲ್ಲಿ ಹೋಗ್ತಕ್ಕಂಥ, ಕಾಲುಗಿಳಿಯತಕ್ಕಂಥ ನೋವು ನಿಮಗೆ ಹಾಸ್ಪಿಟ್ಲ್ ಮಾತ್ರೆಯಲ್ಲಿ ವಾಸಿ ಆಗಲಿಲ್ಲ ಅಂತಂದ ತಕ್ಷಣವೇ ನೀವು ಅರ್ಥ ಮಾಡ್ಕೊಳ್ಳಿ, ಇದು sayatika ಅಲ್ಲ, ಇದು sayatika ಮಾತ್ರೆಗಳು ತಿಂದು ವಾಸಿ ಆಗಲಿಲ್ಲ, ಇದು sayatika ಇದಕ್ಕೆ ಸಂಬಂಧ ಇಲ್ಲ. ಆವಾಗ ಎಚ್ಚರಿಕೆ ಪಟ್ಟು ನೀವು ಒಳ್ಳೆ ಕಡೆ ಪಂಡಿತರನ್ನು ಸಂದರ್ಶನ ಮಾಡಿ, ಅದನ್ನು ಪರಿಶೀಲನೆ ಮಾಡಿಸಿ, ಅದಕ್ಕೆ ಮೂಲ ಹುಡುಕಿ. ಫಸ್ಟ್ ಮೂಲ ಹುಡ್ಕೋದೇ ಕಾರಣ, ಮೂಲ ಹುಡುಕೋದೇ ಕಾರಣ. ಮೂಲ ಯಾವಾಗ ಸಿಗುತ್ತೋ ಕಾಯಿಲೆ ಹೋಗೋದು ಈಸಿಯಾಗಿ ಹೋಗ್ತದೆ. ಎಷ್ಟೋ ಜನಕ್ಕೆ ಸೊಂಟದಿಂದ ನೋವು ಬರ್ತಾಯಿದೆ, ನಮ್ಮ ಕಾಲುಗಳಿಗೆ ಹೋಗ್ತಾಯಿದೆ, ಆಪ್ರೇಷನ್ ಮಾಡಿಸಿದ್ವಿ ನೋವು ಹೋಗಲಿಲ್ಲ ಅಂಥವ್ರಿಗೂ ವಾಸಿ ಮಾಡಿಕೊಟ್ಟಿದ್ದೀವಿ, ವಾಸಿ ಮಾಡಿಕೊಟ್ಟಿದ್ದೀವಿ 100%. ಎಷ್ಟೋ ಜನಕ್ಕೆ ಆಪ್ರೇಷನ್ ಮಾಡಿಸ್ಬೇಕು ಮಾಡಬೇಕು ಅನ್ನೋರಿಗೆ ಅಯ್ಯೋ ನಮಗೆ ದುಡ್ಡಿನ ಕೊರತೆ ಇದೆ, ನಮಗೆ ಕಷ್ಟ ಆಗ್ತಿದೆ ಅಂಥವರು ಬಂದು ವಾಸಿ ಮಾಡಿಸ್ಕೊಂಡೋಗಿದ್ದಾರೆ. ಹಾಸ್ಪಿಟ್ಲ್ ಹೋಗಿ ನಿಮಗೆ sayatika ಆಗಿದೆ, ನರದ ಮೇಲೆ ನರ ಕುಂತಿದೆ, ಸಮಸ್ಯೆ ಆಗಿದೆ, ಗ್ಯಾರಂಟಿ ಕೊಡಲ್ಲ, ವಾಸಿ ಆಗೋದು ಗ್ಯಾರಂಟಿ ಕೊಡಲ್ಲ ಅಂತ ಡಾಕ್ಟ್ರು ಹೇಳಿರ್ತಕ್ಕಂಥ ಪೇಷೆಂಟ್ಗಳು ನಮ್ಮ ಹತ್ರ ಬಂದು ಟ್ರೀಟ್ಮೆಂಟ್ ತೊಗೊಂಡೋಗಿದ್ದಾರೆ. ಟ್ರೀಟ್ಮೆಂಟು ಅಂದರೆ ಅದು ಔಷಧಿಗಳು ಅದು ಇದು ಅಂತಲ್ಲ, ಅದಕ್ಕೆ ಬೇರೆ ಟ್ರೀಟ್ಮೆಂಟ್ ಇದೆ. ಆ ಥರ ಟ್ರೀಟ್ಮೆಂಟ್ ಕೊಟ್ಟಾಗ ವಾಸಿನೇ ಆಗಲ್ಲ, ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅನ್ನೋದು ಕೂಡ ವಾಸಿ ಆಗಿದೆ, ಸಕ್ಸಸ್ ಆಗಿ ಓಡಾಡ್ತಾ ಇದ್ದಾರೆ ನೇರವಾಗಿ, ನೀಟಾಗಿ ತೂಕ ಎತ್ತುತ್ತಾರೆ, ಬಗ್ಗೋ ಕೆಲಸಗಳು, ಅಗಿಯೋ ಕೆಲಸಗಳು, ಎಷ್ಟು ರಫ್ಯೂಸ್ ಕೆಲಸಗಳೆಲ್ಲ ಮಾಡ್ತಾಯಿದ್ದಾರೆ. ನೋವು ಅನ್ನೋದಿಲ್ಲ ಈಗ, ಅಷ್ಟೊಂದು ಸಕ್ಸಸ್ ಆಗಿ ವಾಸಿ ಆಗಿದ್ದಾವೆ. ಸೊಂಟದಿಂದ ಸ್ಟಾರ್ಟ್ ಆಗೋದು ಬಲಗಾಲ್ಗೆ ಹರಿಬೋದು ಅಥವಾ ಎಡಗಾಲ್ಗೆ ಹರಿಬೋದು ಅಥವಾ ಎರಡೂ ಕಾಲ್ಗೆ ಹರಿಬೋದು. ಈ ಥರ ಜೋಮು, ಚಳುಕು, ನೋವು, ಉರಿ ಇಷ್ಟು ಇರ್ತದೆ ಕೆಲವರಲ್ಲಿ. ಕೆಲವರಲ್ಲಿ ಬರೀ ಜೋಮು, ಬರೀ ನೋವು ಇರ್ತದೆ, ಕೆಲವರಲ್ಲಿ ವಿಚಿತ್ರವಾಗಿರ್ತದೆ ಇದು. ಇದು ಸೊಂಟದಿಂದ ಕೆಲವ್ರಿಗೆ ಬಂದರೆ ಕೆಲವ್ರಿಗೆ ಇಲ್ಲಿ ಮಾತ್ರ ಸ್ಟಾರ್ಟ್ ಆಗುತ್ತೆ, ಸೊಂಟದಲ್ಲಿ ಇರಲ್ಲ. ಕೆಲವ್ರಿಗೆ ಇಲ್ಲೆಲ್ಲೂ ಇರಲ್ಲ, ಸೊಂಟದಲ್ಲಿ ಮಾತ್ರ ಇರ್ತದ್ದು. ಅದು ಸ್ಟಾರ್ಟಿಂಗ್ ಸ್ಟೇಜ್ ಅಂದ್ಕೋಬೇಕು. ಸ್ವಲ್ಪ ಅರಳಿದೆ ಅಂದರೆ ಕೆಳಗಡೆ ತನಕ ಬರ್ತದೆ, ಕಾಲು ತುದಿ ತನಕ ಬರ್ತದೆ. ಇದನ್ನು ನೀಟಾಗಿ ಸಕ್ಸಸ್ ಮಾಡಿಕೊಡ್ಬೋದು, ಸಂಪೂರ್ಣ ನೋವನ್ನು ಆಚೆ ತೆಗಿಬೋದು. sayatika ಅಂದ್ಕೊಂಡು ಯಾಮಾರ್ಕೊಂಡು ಇದ್ದೋಗೋದು ಬೇಡ. ತುಂಬ ಸೀರಿಯಸ್ಗಾದಾಗ ಸೊಂಟದಿಂದ ಕೆಳಗಡೆಗೆ ಸ್ವಾಧೀನ ತಪ್ಪಂಥ ಸಾಧ್ಯತೆಗಳು ನಾವು ಕಂಡಿದ್ದೀವಿ. ಮಿತಿ ಮೀರಿದಾಗ ಸೊಂಟದಿಂದ ಕೆಳಗಡೆ ಸ್ವಾಧೀನ ತಪ್ಪಂಥ ಚಾನ್ಸಸ್ಗಳಿರ್ತದೆ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನಮ್ಮ ಕೈ ಕಾಲು ಗಟ್ಟಿಗಿರೋ ತನಕ ನಮ್ಮ ದರ್ಬಾರು. ಸೊಂಟದಿಂದ ಕೆಳಗಡೆ ಸ್ವಾಧೀನ ತಪ್ಪಿತು ಅಂದರೆ ಸಮಸ್ಯೆ ಆಗ್ತದೆ. ಸಮಸ್ಯೆ ಚಿಕ್ಕದಿರುವಾಗಲೇ ಅದನ್ನು ಬಗೆಹರಿಸ್ಕೋಬೇಕು. sayatika ಅಂತ ಹೇಳ್ಕೊಂಡು ಮಾತ್ರೆಗಳು ತಿಂದ್ಕೊಂಡು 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 ಇವತ್ತು ಮೇಲಾಗುತ್ತೆ, ನಾಳೆ ಮೇಲಾಗುತ್ತೆ, ಈ ವರ್ಷ, ಮುಂದಿನ ವರ್ಷ, ವರ್ಷಗಳು, ಅಯ್ಯೋ ರಾಮ, ವರ್ಷಗಳು ಬೇಕಾ, ತಿಂಗಳುಗಳು ಬೇಕಾ? ಏನು ಬೇಕಿಲ್ಲ. ಬರೀ 20 ದಿವಸಕ್ಕೆ ನೋವು ಕಡಿಮೆ ಆಗೋಗ್ತದೆ ಅಂತಂದು ಹೇಳ್ತಾ ಇದ್ದರೆ ಅರ್ಥ ಮಾಡ್ಕೊಳ್ಳೋದು ಬಿಟ್ಟು 20 ದಿವಸದಲ್ಲಿ ಗುಣ ತೋರಿಸ್ತೀವಿ. ಸೊಂಟ ನೋವು ಕಾಲಿಂದ ಇಳೀತಿದೆ ಅಂದರೆ sayatika ಹೆಸರಲ್ಲಿ ಬರ್ತಾ ಇರ್ತಕ್ಕಂಥ ನೋವುಗಳಲ್ಲಿ 100ಕ್ಕೆ 90 ಭಾಗದ ನೋವುಗಳು sayatika ಹೆಸರಲ್ಲಿದ್ದಾವೆ ಅಷ್ಟೇ. ಬೇರೆ ಸಮಸ್ಯೆಗಳು, ದಾಟ ದೋಷ, ಮಾಟ ದೋಷ, ಶತ್ರು ದೋಷಗಳು ತುಂಬಿ ತುಳುಕ್ತಾ ಇದ್ದಾವೆ ಇವತ್ತಿನ ದಿನದಲ್ಲಿ. ದಾಟ ದೋಷಗಳಲ್ಲಿ ಎಷ್ಟೋ ಸಮಸ್ಯೆಗಳು, ಒಂದು ಕಡೆ ಏನಾದರೂ ದಾಟ ದೋಷ ಇದ್ದರೆ ಅದರಲ್ಲಿ ಆ ಹೆಸರು ಸಂಬಂಧಪಟ್ಟ ಎಷ್ಟು ಜನ ದಾಟಿದ್ರು ಅಷ್ಟು ಜನಕ್ಕೂ ಅದು ಅಟ್ಯಾಕ್ ಆಗ್ತದೆ. ವಾಸನೆ ಇರೋ ಕಡೆ ಎಷ್ಟು ಜನ ಹೋದರೂ ಅವ್ರಿಗೆಲ್ಲ ವಾಸನೆನೇ ಅನ್ನೋ ಥರದಲ್ಲಿ ಇದು ತುಂಬ ಸಮಸ್ಯೆನ ಉದ್ಭವ ಮಾಡ್ತಾ ಇದೆ. ಸೊಂಟದಿಂದ ಕೆಳಗಡೆ ಸ್ವಾಧೀನ ತಪ್ತಾ ಇದೆ. ಎಚ್ಚರ ಪಟ್ಟು ದಯವಿಟ್ಟು ಇಂಥ ಸಮಸ್ಯೆ ಇರೋರು ಒಳ್ಳೆ ಕಡೆ ಪಂಡಿತರನ್ನು ಭೇಟಿ ಮಾಡಿ ಅದಕ್ಕೆ ಸೂಕ್ತವಾದಂಥ ಪರಿಹಾರವನ್ನು ಪಡ್ಕೋಬೇಕು. 25 ದಿನದಲ್ಲಿ ನೋವು ಕಡಿಮೆ ಆಗೋಗ್ತದೆ ನನ್ನ ಅನುಭವ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ಕೊಡ್ತಾ ಇದ್ದೀನಿ.